ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಚೈತ್ರ ಮಾಸೆ ವಸಂತ ಋತೌ ಶುಕ್ಲ ಪಕ್ಷದಲ್ಲಿ ಇಂದು ಏಪ್ರಿಲ್ ಐದನೇ ತಾರೀಖು ಮತ್ತು ಇಂದು ಆರ್ದ್ರ ನಕ್ಷತ್ರ, ಇಂದು ಶನಿವಾರ. ಇಂದಿನ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಇಂದು ನಾವು ಮೇಷ, ಸಿಂಹ, ಧನು, ಮಕರ ಮತ್ತು ಮಿಥುನ ರಾಶಿಗಳಿಗೆ ಅತ್ಯುತ್ತಮ ಫಲವನ್ನು ಹೇಳ್ತಾ ಇದ್ದೇವೆ. ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು. ರಾಹು ಅಧಿಪತಿ ಯಾವುದಕ್ಕೆ ಅಂತಂದ್ರೆ ಮೆಟಲ್ಸ್ ಅಥವಾ ಸೀಸ, ಇದಕ್ಕೆ ಅಧಿಪತಿ. ಆದ್ದರಿಂದ ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್, ಇನ್ಫ್ರಾಸ್ಟ್ರಕ್ಚರ್ ಮತ್ತು ಈ brid bridge construction, dam construction ಇತ್ಯಾದಿಗಳಲ್ಲಿ ಇರೋರಿಗೆ ಎಲ್ಲರಿಗೂ ಕೂಡ, ಮತ್ತು ಬಾಹ್ಯಾಕಾಶ ಯೋಜನೆಗಳು, ಅದಕ್ಕೆ ಸಂಬಂಧಿಸಿದಂತಹ ಕೆಲಸಗಳು, ರಾಕೆಟ್ ಉತ್ಪಾದನೆ ಮತ್ತು ಶಿಪ್ ಇತ್ಯಾದಿಗಳಲ್ಲಿ ಉತ್ಪಾದನೆ ಮಾಡುವಂತಹ ಕೈಗಾರಿಕೆಗಳು ಮತ್ತು ಯಾವುದೇ ಆಗಲಿ ಒಂದು ಲೋಹಕ್ಕೆ ಸಂಬಂಧಿಸಿದಂತಹ ಉದ್ಯಮದಲ್ಲಿ ಇರೋರಿಗೆಲ್ಲರಿಗೂ ಇಂದು ಅತ್ಯುತ್ತಮವಾದಂತಹ ಫಲ ನೀವು ನೋಡಬಹುದು. ಮತ್ತೆ ಇಂದು ವೃಷಭ, ಕನ್ಯಾ ಹಾಗೂ ತುಲಾ ರಾಶಿಗಳಿಗೆ ಸಾಧಾರಣ ಫಲ. ಇದರ ಅರ್ಥ ಏನು ಅಂತಂದ್ರೆ, ಈ ಸಾಧಾರಣ ಫಲದಿಂದ ಸ್ವಲ್ಪ ಮನಸ್ಸಿಗೆ ಕ್ಷೋಭೆ ಉಂಟಾಗಬಹುದು. ನೀವು ಮಾಡಿದ ಕೆಲಸದಲ್ಲಿ ಅಥವಾ ನೀವು ಹೇಳಿದಂತಹ ಭಾವನೆಗಳಲ್ಲಿ ಸಂಪೂರ್ಣವಾದ ಸತ್ಯ ಇಲ್ಲ ಅನ್ನುವಂತಹ ಮಾತನ್ನು ನೀವು ಕೇಳಬಹುದು. ಆದ್ದರಿಂದ ಯಾರ್ಯಾರು ಬೇರೆಯವರ ಜೊತೆ ಮಾತನಾಡುವಂತಹ ಮಾತುಕತೆಯ ಮೇಲೆ ಆಧಾರಿತವಾದಂತಹ ಕೆಲಸಗಳನ್ನು ಮಾಡ್ತಾ ಇದ್ದೀರಿ, ನಿಮ್ಮ ಪ್ರಾಮಾಣಿಕತೆ ಇಂದು ಅತಿ ಮುಖ್ಯವಾಗುತ್ತೆ. ಮತ್ತೆ ಇಂದು ಕರ್ಕ, ವೃಶ್ಚಿಕ, ಕುಂಭ ಹಾಗೂ ಮೀನರಾಶಿಗಳಿಗೆ ನಾವು ಸ್ವಲ್ಪ ವಿಷಮ ಫಲವನ್ನು ಹೇಳ್ತೇವೆ. ಇದರ ಅರ್ಥ ಏನು ಅಂತಂದ್ರೆ ಸ್ವಲ್ಪ ಮನಸ್ಸಿಗೆ ಕ್ಷೋಭೆ ಇರುತ್ತೆ. ಆದರೂ ಕೂಡ ಆರ್ದ್ರ ನಕ್ಷತ್ರದಲ್ಲಿ ರಾಹು ಅಧಿಪತಿಯಾಗಿರೋದ್ರಿಂದ ನಿಮಗೆ ಅನ್ನಿಸಿದ್ದೆಲ್ಲವೂ ನಿಜವಲ್ಲ ಅನ್ನೋ ಒಂದು ಸತ್ಯವನ್ನು ನೀವು ತಿಳಿದುಕೊಂಡರೆ ಆಗ ನಿಮಗೆ ಮನಸ್ಸಿಗೆ ತೊಂದರೆ ಆಗೋದು ಉಳಿಯುತ್ತೆ. ಸಂಸಾರದ ವಿಚಾರದಲ್ಲಿ ಮುಖ್ಯವಾಗಿ ಈ ನಾಲ್ಕು ರಾಶಿಗಳಿಗೆ ಇವತ್ತು ಸ್ವಲ್ಪ ಕಷ್ಟ ಇರುತ್ತೆ. ಆಸ್ತಿ ಪಾಸ್ತಿ ವಿಚಾರಕ್ಕೆ ಮತ್ತು ಕೋರ್ಟ್ ಕಚೇರಿ ಡಾಕ್ಯುಮೆಂಟೇಶನ್, ರಿಯಲ್ ಎಸ್ಟೇಟ್ ಪ್ರಾಪರ್ಟಿ ಇರಬಹುದು, ಅಥವಾ ನೀವು ವಾಸವಾಗಿರುವಂತಹ ಮನೆ ಇರಬಹುದು, ಅಥವಾ ನಿಮ್ಮ ಕುಟುಂಬದ ಸೌಖ್ಯ, ಭವಿಷ್ಯ ಇತ್ಯಾದಿಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇರಬಹುದು. ಒಳ್ಳೆಯ ರೀತಿಯಲ್ಲಿ ಉಪಾಯಗಳನ್ನು ಹುಡುಕುವಕ್ಕೆ ಇಂದು ನಿಮಗೆ ರಾಹು ಸಹಾಯ ಮಾಡ್ತಾನೆ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಗ್ರಹ ಶಾಂತಿ, ಸ್ತುತಿ ಇತ್ಯಾದಿಗಳನ್ನು ಖಂಡಿತವಾಗ್ಲೂ ಕೇಳಿ. ಇಲ್ಲಿವರೆಗೂ ಹಬ್ಬದ ಮತ್ತು ಅನೇಕ ಬೇರೆ ಕಾರಣಗಳಿಂದ ನಾವು ಅಷ್ಟೊಂದು ಸ್ತುತಿಗಳನ್ನು ಹಾಕಲಿಲ್ಲ. ಇನ್ನು ಮೇಲಿಂದ ಗ್ರಹಶಾಂತಿ ಶ್ಲೋಕಗಳನ್ನು ಪ್ರಸಾರ ಮಾಡ್ತೇವೆ. ಹಾಗೂ ನಮ್ಮ ಬೆಂಗಳೂರು ಈ ಚಾನೆಲ್ನಲ್ಲಿ ಆಂಗ್ಲ ಭಾಷೆಯಲ್ಲಿ ವಾರ ಭವಿಷ್ಯ ಬರ್ತಾ ಇರುತ್ತೆ, ಅದನ್ನು ಕೇಳೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.